ನೋಡಿ, ರಾಮಕೃಷ್ಣನವರ ಪ್ರೀತಿ ನೋಡಿ.
ಫಾಲ್ಸಲ್ಲಿ ಕೂಡ ಮೇಕಪ್ ಮಾಡ್ಕೊಳ್ಳೋದು ನೋಡಿ ಅವರು. ಹೇಗಾಯ್ತು ರೈಡ್?
ಸೂಪರ್.
ಚೆನ್ನಾಗಿ ಮಾಡ್ತೀನಾ?
ಚೆನ್ನಾಗಿ ಮಾಡ್ತೀರಾ. ಫಾಲ್ಸ್ ಹತ್ರ ಹೋದೆ, ಹೋಗಿ ತುಂಬಾ ಹೆದರಿಕೆ ಆಯ್ತು.
ಹೆಂಡತಿ ಕೈಯಲ್ಲಿ ಬ್ಯಾಗ್ ಕೊಟ್ಟು ಎಲ್ಲಿ ಕೈ ಬೀಸ್ಕೊಂಡು ಹೋಗೋದು ನೀವು? ಬ್ಯಾಗ್ ತಗೊಳ್ಳಿ. ಫಾಲ್ಸಲ್ಲಿ ಕೂಡ ಮೇಕಪ್ ಮಾಡ್ಕೊಳ್ಳೋದು ನೋಡಿ ಅವರು.
My God, my God.
ತೆಗ್ದೆ ತೆಗ್ದೆ ಹಾಕ್ತೀನಿ ನಾನು, ಅಪ್ಲೋಡ್ ಮಾಡ್ತೀನಿ.
ಮಾಡಿ ಮಾಡಿ, ನೋ ಪ್ರಾಬ್ಲಮ್.
ಬಿಂದಾಸ್ ಹುಡುಗಿ ಅಪ್ಪ ಅವರು, ನಮ್ಮ ಹಾಗೆ ಬೋಲ್ಡ್ ಅಂಡ್ ಬ್ಯೂಟಿ ಅಲ್ವಾ ಕಾವ್ಯ?
ಹೌದು, ಅದ್ರಲ್ಲಿ ಎರಡೇ ಮಾತಿಲ್ಲ.
ಇಲ್ಲಿ ನಾವಿಬ್ರು ಮಾತಾಡ್ಕೊಂಡು ಹೋಗ್ತಿದ್ವಿ.
ಅಲ್ಲಿ ಅವರಿಬ್ರು
ಅಲ್ಲಿ ಅವರಿಬ್ರು ಮಾತಾಡ್ಕೊಂಡು ಹೋಗ್ತಿದ್ದಾರೆ. ಹೇಗಾಯ್ತು ರೈಡ್?
ಸೂಪರ್.
ಚೆನ್ನಾಗಿ ಮಾಡ್ತೀನಾ?
ಚೆನ್ನಾಗಿ ಮಾಡ್ತೀರಾ, ಸೂಪರ್ ಸೂಪರ್.
Thank you. ಅದು ಆಫ್ ರೋಡಲ್ಲಿ ಡಬಾಸ್ ತೊಗೊಂಬಂದಿದ್ದೀನಿ ಅವರಿಗೆ. ಅದು ಸ್ವಲ್ಪ ಪ್ರೌಡ್ ಫೀಲ್ ಆಗ್ತಿದೆ. ನಮ್ಮ ಸಚಿನ್ ಶೆಟ್ರು ಏನು ಹೇಳ್ತಾರೆ ನೋಡಬೇಕು. ಭಾರಿ ಗಣ್ಣಲ್ಲಿ ಮಾಡ್ತಿದ್ರು ಅವರು. ಅವೆಂಚಿನ ಅಂತಾರೆ ಮತ್ತೆ ಹೇಳಿದ್ರೆ ಸಹ. ಹೆಂಡತಿ ಕೈಯಲ್ಲಿ ಬ್ಯಾಗ್ ಕೊಟ್ಟು ಎಲ್ಲಿ ಕೈ ಬೀಸ್ಕೊಂಡು ಹೋಗೋದು ನೀವು? ಬ್ಯಾಗ್ ತಗೊಳ್ಳಿ.
ನಾನು ಫಸ್ಟ್ ಇವರ ದೊಡ್ಡಮ್ಮಂದು ಮನೆಗೆಲ್ಲ ಹೋಗ್ಬೇಕಾರೆ ನಂಗೆ ತೋಟದಲ್ಲೆಲ್ಲ ನಡೆದು ಗೊತ್ತಿಲ್ಲಲ್ಲ, ಇವರು ನನ್ನನ್ನು ಎತ್ಕೊಂಡು ಹೋಗೋದು.
ಲೈಟ್ ಇಟ್ಟಿದ್ರಂತ.
ಅದು ರಾತ್ರಿ ಟೈಮಲ್ಲಿ ಕರ್ಕೊಂಡು ಹೋಗೋದು, ಹಾವೆಲ್ಲ ಬರ್ತದೆ ಅಂತ ನಂಗೆ ಭಯ ಆಗೋದು. ಇವ್ರು
ಈಗ ಎತ್ಕೊಂಡು ಹೋಗಿ ನೋಡೋಣ. ಓಯ್, ನೋಡುವ ಹೇಗೆ ಎತ್ಕೊಳ್ತೀರಾ ನೋಡೋಣ.
ಅವ್ರು ಹೀಗೆ ಎತ್ಕೊಳ್ಳೋದು, ಹಾಗೆ ಬೇಡ.
ಹೇಗೆ?
ಹೀಗೆ ಎತ್ಕೊಳ್ಳೋದು ಇವರು, ಹೀಗೆ ಹೀಗೆ.
ಇದು ಒಳ್ಳೇದು.
ಅದೆಂತ ಅದೆಂತ?
ಹೀಗೆ ಹೀಗೆ.
ಹಾ, ಫಿಲ್ಮ್ ಸ್ಟೈಲ್ ಇಟ್ಕೋಬೇಕು.
ಅದು ಎತ್ತಿಕೊಳ್ಬಹುದು. ನೋಡಿ, ರಾಮಕೃಷ್ಣನವರ ಪ್ರೀತಿ ನೋಡಿ, ಹೆಂಡತಿಗೆ ಕಷ್ಟ ಆಗ್ತದೆ ಅಂತ ಹೇಳಿ ಎತ್ತಿಕೊಂಡು ಹೋಗ್ತಿದ್ದಾರೆ.
ನನ್ಗೆ ಆಗ್ಲಿಕ್ಕಿಲ್ಲ ಕಾಮತ್ರಿ, ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ ನಾನು. ಆಯ್ತಾ? ಕರೆಕ್ಟ್. ಹಾ, ಅಷ್ಟು ಪ್ರೀತಿ, ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ ಅವ್ರು.
ಅದು ವೈಟ್ ಜಾಸ್ತಿ ಆಗಿದೆ.
ವೇಟ್ ಜಾಸ್ತಿ ಆಗಿಲ್ಲ, ನನಗೆ ಎತ್ಕೊಳಕ್ಕಾಗಲ್ಲ ಅಂತ ಹೇಳಿ ಒಪ್ಕೊಳ್ಳಿ.
ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ವೈಟ್ ಜಾಸ್ತಿ.
ಇಲ್ಲ ಇಲ್ಲ, ಅದು ಕುಣಿಲಿಕ್ಕೆ ಬಾರ್ದೇ ಇರೋನು ನೆಲ ಡೊಂಕ ಅಂದಂಗೆ ಆಯ್ತು.
ಈಗೆಲ್ಲ ಕುಂಬಾಗಿದೆ.
ಅಲ್ಲ, ಅಲ್ಲಿ ಅಲ್ಲಿ ಬಿದ್ದು ಅಲ್ಲಿ ಹೋಯ್ತು.
ಎಷ್ಟು ವರ್ಷದ ಹಿಂದೆ ಬಿದ್ದಿರ್ಬೋದು, ಈಗೆಲ್ಲ ಕುಂಬಾಗಿದೆ. ಕುಂಬಾಗಿ ಎಲ್ಲ ಉಡಿ ಉಡಿ ಹೋಗ್ತಾ ಉಂಟು. ಭಯಂಕರ ಮರ, ಲಕ್ಷಾಂತರ ಬೆಲೆ ಬಾಳುವ ಮರ ವೇಸ್ಟ್ ಆಯ್ತು.
ಶಾ, ಎಂತ ಮಾಡೋದು ಈಗ? ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಡೋಣ.
ಹೌದು, ಯಾಕೆ ಹೀಗೆ
ವೇಸ್ಟ್ ಮಾಡ್ತಿದ್ದೀರಾ? ಹಾಂ.
ಇದು ವೇಸ್ಟ್ ಆಗಲ್ಲ ಇದೀಗ.
ಅಲ್ಲಿ ಏಟಾಗ್ತದೆ.
ಅಲ್ಲಲ್ಲ, ಈಗ ಇಷ್ಟು ಇದಾಯ್ತಾ, ಇದು ವಾಪಸ್ ಪುನಃ ಮಣ್ಣಿಗೆ ಸೇರಿಕೊಂಡು ಹಾ, ಅದಕ್ಕೆ
ಗೊಬ್ಬರ ಆಗುತ್ತೆ.
ಪುನಃ ಫಲವತ್ತತೆ ಜಾಸ್ತಿ ಆಗಿ.
ಅದಕ್ಕೆ ಪೋಷಕಾಂಶಗಳು ಮಣ್ಣು.
ನ್ಯಾಚುರಲ್ ಕಾಡು.
1.5 ಕಿಲೋಮೀಟರ್ ನಡಿಲಿಕ್ಕಿದೆ. ಬಟ್ ದೊಡ್ಡ ವಿಷಯ ಅಲ್ಲ ನಡ್ಕೊಂಡು ಹೋಗೋದು, ಅಲ್ವಾ ಕಾವ್ಯ?
ಹೌದು.
ಸುಸ್ತಾಗ್ತಿದೆ? ಇಲ್ಲ ಅಲ್ಲ,
ಇಲ್ಲ ಇಲ್ಲ, ಖುಷಿ ಆಗ್ತಾ ಉಂಟು.
ನಾನಿದ್ರೆ ಹಂಗೆ ಖುಷಿನೇ ಎಲ್ಲ ಕಡೆ.
ಡೈಲಿ ಇದ್ರೆ ಎಲ್ಲ ಶೈನಿ ಶೈನಿಂಗ್ ಇರುತ್ತೆ.
ಹಾಂ, ಫುಲ್ ಶೈನಿಂಗಲ್ಲೇ ಇರ್ತಾರೆ ಎಲ್ಲ. ಹಾಂ.
ಆಕಾರದ ವೃಕ್ಷ.
ದೊಡ್ಡ ಮರ ಎಷ್ಟು.
ಹೌದು, ಬೃಹತ್ ಆಕಾರದ ಎಂತ ವೃಕ್ಷ ನೋಡಿ.
ಮರ.
ಅಷ್ಟೇ ನೋಡಿ.
ಅಲ್ಲ ಅಲ್ಲ, ಅಷ್ಟು ಹತ್ಕೊಂಬಂದ್ರೆ ಅವ್ರಿಗೆ ನಿದ್ದೆ ಬಿಟ್ಟಿಲ್ಲ, ಆಕಳಿಸ್ತಿದ್ದಾರೆ
ಹಳೆ. ಹಾ.
ಇವರ.
ಇವರೇ.
ಯಾಕೆ ಇಲ್ಲಿ ತಣ್ಣಗಿದೆ ಮರ ಇದ್ರೆ ನೋಡ್ಬಿಟ್ಟು
ಹಾಂ,
ಇದು ಯಾವ ಮರ ರಾಮಕೃಷ್ಣ ಅವರೇ?
ಈ ಮರ ಹೆಸರು
ನಿದ್ದೆ ಆಲೋಚನೆ ಮಾಡ್ತಾರವರು.
ನೀವು ಗೌತಮ ಬುದ್ಧ ಕೂತಾಗ ಅದರ ಕೆಳಗಡೆ ಬೇರೆ ಕೂತಿದ್ದೀರಿ. ಜ್ಞಾನೋದಯ ಆದ್ರೆ ಮತ್ತೆ.
ಹೆಂಡ್ತಿ ಬೇಡ, ಮಕ್ಕಳು ಬೇಡ, ಹಾಗೇನಾದ್ರು.
ಹೌದಾ, ಹೆಂಡತಿ ಬೇಡವಾ?
ಬೇಡಪ್ಪ.
ನೋಡಿ, ಇದು ರಾಂಗ್ ಅಲ್ವಾ?
ಶಾಂಬ.
ಇಂಥ ಮರ.
ಯಾವ್ದು?
ಹೆಂಡ್ತಿ ಬೇಡ ಹೇಳಿದ್, ಈಗ ಬೇಡ ಅಂತ ಹೇಳಿಲ್ಲ ಅವರು, ಮತ್ತೆ ನೋಡೋಣ ಅಂತ.
ವೃಕ್ಷ ರಾಜ ಅಂತ ಹೇಳ್ಬೋದು. ಇದರ ಬೇರುಗಳೇ ನೋಡಿ, ಸಾಧಾರಣ ಒಂದು 5 ಸೆನ್ಸ್ ಉಂಟು ಅಂತೆ ಬೇರುಗಳು, ಅಲ್ವಾ ರಾಮಕೃಷ್ಣ ಅವರೇ?
ಹಾ, ಒಂದು ಸೆನ್ಸು.
ಹೌದು ಹೌದು.
5 ಸೆನ್ಸಲ್ಲಿ ಖಾಲಿ ಬೇರುಗಳು ವ್ಯಾಪಿಸಿದೆ.
ಇಲ್ಲ, ಇದು ನೋಡುವಾಗ ನಮಗೆ ಇಸ್ರೋದು ಉಪಗ್ರಹ ತರ ಕಾಣುತ್ತೆ.
ಅಲ್ಲ, ಭಯಂಕರ ಉಂಟು ಅದು.
ಅದು ಆ ಬುಡ.
ಕ್ಯಾಮೆರಾದಲ್ಲಿ ಅಷ್ಟು ಕಾಣ್ಲಿಕ್ಕಿಲ್ಲ, ವಿಡಿಯೋದಲ್ಲಿ.
ಹಾ,
ಇಲ್ಲಿಗೆ ಬಂದು ನೋಡಿದ್ರೆ ಮಾತ್ರ ಹೊರಬಲ್ ಇದು.
ಇಲ್ಲ, ರಾಕೆಟ್ ತರ ಇದೆ.
ಅರ್ಧ ಮಾತ್ರ ಮರ ಕಾಣ್ತಿದೆ
ಹಾ,
ಇದಕ್ಕೆ ಮೇಲೆ ಹೋಗ್ಲಿಕ್ಕೆ ಸಾಗ್ಲಿಕ್ಕೆ ಇಲ್ಲ, ಬಹಳ ಕಷ್ಟ ಇರ್ಬೋದು.
ಫುಲ್ಲು ಅಷ್ಟು ಹೈಟ್ ಅಲ್ಲಿ.
ಎಲ್ಲಿಯಾದ್ರೂ ಜೇನು ಕುರುಬರು ಮೇಲೆ ಹೋಗ್ಬೋದು.
ಇಲ್ಲ, ಇದನ್ನು ನೋಡಿ, ಇಲ್ಲಿ ಹಿಂಗೆ ಹಿಂಗೆ ತೆಗಿ, ಹಿಂಗೆ ತೆಗಿ ಫೋಟೋ.
ಹೆಂಗ್ ತೆಗ್ದ್ರು ಹಂಗೆ.
ಮತ್ತೆ ಜೋರು ಮಳೆ ಬಂದ್ರೆ ಸಹ ಈಗ ಇಲ್ಲಿ ಹೋಗಿ ನಿಲ್ಬೋದು. ಜೋರು ಮಳೆ ಬಂದ್ರೆ ಸಹ ಆಶ್ರಯ ಪಡಿಬಹುದು. ಹೊರಡುವ ಈಗ ಮೆಲ್ಲ ಕೂತ್ರೆ ಇಲ್ಲೇ ಬಾಕಿ ಆಗ್ತಾರೆ ಎಲ್ಲ.
ನೀರ್ ಇರುವಾಗ ಬಾಯಾರಿಕೆ ಆಗಲ್ಲ, ನೀರ್ ಇಲ್ಲದೆ ಇರುವಾಗ ಜೋರ್ ಬಾಯಾರಿಕೆ ಆಗಲ್ಲ.
ಜೋರು, ಹೌದು ಹೌದು.
ನೀರಲ್ಲಿ ಕೇಳ್ತಾ ಉಂಟು ನೋಡಿ, ಇವಾಗ ಕುಡಿಯುದು.
ರಾಮಕೃಷ್ಣ ಕಷ್ಟಪಟ್ಟು ಹತ್ತಿ ಇಳಿತಾ ಇದ್ದಾರೆ ಫಾಲ್ಸಿಗೆ.
ನೋಡಿ ಪಾಪ, ನಿಮ್ಮನ್ನ ಅವರು ನೆತ್ತಿದ್ದಕ್ಕೆ ಒಳ್ಳೆ ಅವಾರ್ಡ್ ಕೊಡ್ತಿದ್ದಾರೆ ನಿಮ್ಗೆ. ಡುಮ್ಮರಾಮ್ ಅಂತೆ ಬೇಕಾ? ಕೈ ಇಟ್ಕೊಳ್ಳಿ ಹೆಂಡ್ತಿದ್ದು, ಬಿಟ್ಬಿಡೋದಾ?
ಅದೇ ಹೇಳಿದ್ದು ಕೈ ಹಿಡ್ಕೊಳ್ಳ ಅಂತ, ಅದು ಬೇಡ ಬೇಡ. ಇನ್ನೊಂದು ಇಂಥ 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 ಪೊಸಿಷನ್ ನೀನು ಹಿಡ್ಕೊಳ್ಬಾರ್ದು, ಯಾಕಂದ್ರೆ ನೀನು ಹಿಡ್ಕೊಂಡು ನನ್ನನ್ನು ಹಿಡ್ಕೊಂಡು ಹೋಗ್ಬಿಡ್ತಾರೆ.
ಅಲ್ಲ, ಒಟ್ಟಿಗೆ ನೋಡಿ, ಅದೇ ಅವ್ರು ಬೀಳ್ತಾರಂತ ಹೆದ್ರಿಕೆ.
ಒಟ್ಟಿಗೆ ಬೀಳ್ತಾರೆ.
ಹಾ
ಹೌದು, ಎಂತ ಬಿದ್ರೆ ಬೀಳ್ಲಿ. ಹೇಗೆ ತುಳಿತಾ ಇದ್ದಾರಲ್ಲ ಅವ್ರು, ನಮ್ ಕೆಲಸ
ಹಾ,
ಜಾರುತ್ತೆ.
ಎಂತ?
ಕರೆಕ್ಟ್ ಹೇಳಿದೆ, 100 ರೂಪಾಯಿ ತಗೊಂಡು ಅಟ್ಲೀಸ್ಟ್ ಒಂದು ಇಲ್ಲಿ
ಹಾ,
ಇದು ಮಾಡಕ್ ಬರೋದು ಅವ್ರಿಗೆ.
ವಾಶ್ರೂಮ್, ಡ್ರೆಸ್ ಚೇಂಜ್ ಒಂದು ಮಾಡಬೇಕು.
ಹಾ,
ಒಂದು ಡ್ರೆಸ್ ಚೇಂಜಿಂಗ್ ರೂಮ್ ಮಾಡಿದ್ರೆ ಸಾಕು.
ಕಷ್ಟ ಮಾಡ್ಬೋದು.
ಹೇಗುಂಟು ಫಾಲ್ಸ್?
ಸೂಪರ್ ಇದೆ.
ಹಾ,
ಈಗ ನನಗೆ ನೀರು ಕುಡಿಬೇಕು.
ಅಲ್ಲಿ ಕುಡ್ದಿಲ್ಲ ನೀನು?
ಅದು ಇಲ್ಲಿಂದ ಅಲ್ಲಿ ಹೋಗೋದಲ್ಲ,
ಹಾ?
ಇಲ್ಲೆಲ್ಲ ಆಟ ಆಡ್ತಿರ್ತಾರಲ್ಲ, ಆ ಕಡೆ ಬರ್ಬೇಕು.
ಅದೆಲ್ಲ ಇದಕ್ಕೆ ಕುಡಿಯೋ ನೀರಿಗೆ ಅದೆಲ್ಲ ಸಾಕ್ತಾ ಇಲ್ಲ.
ಇಲ್ಲ,
ಓ ಸ್ವಲ್ಪ ಆಚೆ ಹೋಗಿ ಕುಡಿದ್ರೆ ಆಯ್ತು.
ಈ ಹುಡುಗಿಯನ್ನು ನೋಡಿದ ತಾನೆ ಬರ್ಬೇಕಾರೆ ನಮ್ಮ ಕಡೆ ಚಿಕ್ಕ ನೋಡಿದ.
ಸೂಪರ್ ಕಾಣ್ತದೆ ಫಾಲ್ಸ್. ಇದು ಕರೆಕ್ಟ್ ಟೈಮ್ ಅಂತೆ. ಮಳೆಗಾಲಕ್ಕಷ್ಟು ಬರ್ಲಿಕ್ಕೆ ಸಹ ಕಷ್ಟ ಅಂತೆ, ಅವ್ರು ಹೇಳಿದ್ರಲ್ಲಿ ಗಾರ್ಡ್.
ಹೌದು, ಇದು ಕರೆಕ್ಟ್ ಟೈಮ್. ನಾವು ಅನ್ಕೊಂಡೆ ಈ ಟೈಮಲ್ಲಿ ನೀರು ಇರ್ಲಿಕ್ಕಿಲ್ಲ ಅಂತ ಅನ್ಕೊಂಡೆ.
ಹಾ, ಒಳ್ಳೆ ನೀರುಂಟು, ಫುಲ್ ಕಲ್ಲು.
ದುಡ್ಡು ಬಿತ್ತು.
ಒಬ್ರು ನೋಡಿ ಇಷ್ಟು ಮೇಲೆ ಹೋಗಿ ಕರ್ನಾಟಕ ಫ್ಲಾಗ್ ಅನ್ನು.
ಹಾಕ್ತಿದ್ದಾರೆ, ತುಂಬಾ ಖುಷಿ ಆಯ್ತು. ಹಾಗೆ ತುಂಬಾ ಕೇರ್ಫುಲ್ ಆಗಿ ಬಂದದ್ದು.
ಹೌದು, ಕಾಮತ್ರ ಇಳ್ದಿದ್ದಾರೆ. ಫುಲ್ ಕೋಲ್ಡ್ ಇದೆ ಅಂತೆ ನೀರು.
ಕೋಲ್ಡ್ ಇದೆ, ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ನಡ್ಕೊಂಡು.
ಹಾ, ನಮ್ಮ ಕರಾಟೆ ಕಿಂಗ್ ರಾಮಕೃಷ್ಣ ಅವರು ಇಳಿತಾ ಇದ್ದಾರೆ.
ಮೆಲ್ಲ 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 ಮೆಲ್ಲ.
ಫ್ರಂಟ್ ವ್ಯೂ ನೋಡಿ, ಸೂಪರ್ ಇದೆ. ಫೋಟೋಗ್ರಫಿ, ಫೋಟೋಶೂಟ್ ಮಾಡ್ಬೇಕಲ್ಲಿ, ಸೂಪರ್ ಬರುತ್ತೆ.
ಅಲ್ಲ,
ನಮ್ಮನ್ನ ನೋಡಿದ್ರೆ ಬೆಂಗಳೂರು ತರ ಕಾಣ್ತೀವ, ಇವ್ರು ಅದೇ ಬ್ಯಾಂಗ್ಳೂರ್.
ಹಾಗೆ ಬಟ್ ಗಂಡನ್ ಮನೆ ಉಜಿರೆ, ಗಂಡನ್ ಮನೆ ಉಜಿರೆ ಆಯ್ತಾ?
ಹಾ ಹಾ, ಇಲ್ಲಿಂದ ಅಲ್ಲಿ ಹೋಗಿದೆ.
ಕಾಮತ್ ರಾಮಕೃಷ್ಣರೆಲ್ಲ ಅಲ್ಲಿ ತಲುಪಿದ್ದಾರೆ. ಹೋಗ್ಬೇಕನ್ಸುತ್ತೆ. ಅದು ನಾನು ಮುಳುಗ್ ಬಿಡ್ತೀನ ಅಂತ, ಹೈಟ್ ಸ್ವಲ್ಪ ಜಾಸ್ತಿ ಅಲ್ಲ ನಂದು, ಅಲ್ವಾ ಕಾವ್ಯ?
ಹೌದು, ನಾನು 5.6.
ಎಷ್ಟು ಹೈಟ್ ಇದ್ದೀರಾ? 2 ಇಂಚ್ ಕಡಿಮೆ ಆಗ್ಬಿಟ್ಟೆ, ಎಂತ ಮಾಡೋದು?
ತುಂಬಾ ಕೋಲ್ಡ್ ಉಂಟಂತೆ, ಚಳಿ ಆಗ್ತದಂತೆ.
ನಾನ್ ಬರೋಣ ಅಂತಿದ್ದೆ, ಇವ್ರು ಹೇಳ್ಕೊಂಡು ಬರ್ತಿದ್ದಾರೆ.
ಅದು ಎಷ್ಟು ದೂರ ಬರುವಾಗ ಫಾಲ್ಸ್ ಅಲ್ಲಿ ಸ್ವಲ್ಪ ಎಂಜಾಯ್ ಮಾಡದಿದ್ರೆ ಪ್ರಯೋಜನ ಇಲ್ಲ.
ಹೌದು, ಇಲ್ಲಿ ಕೋಲ್ಡ್ ಇಲ್ಲ, ಇಲ್ಲಿ ಬಿಸಿಲು.
ಈಚೆ ಕೊಳ್ಳಿಲ್ಲ, ಆಚೆ ಆಚೆ.
ಹೌದು, ಇಲ್ಲಿ ಕೋಲ್ಡ್ ಇಲ್ಲ.
ಓ, ಅಲ್ಲಿ ತನಕ ಹೋಗ್ಬೇಕು ಫುಲ್ ಎಷ್ಟು
ಧ್ಯಾನ ಮಾಡ್ತಾ ಇದ್ದಾರೆ.
ರಾಮಕೃಷ್ಣರವರು ಫುಲ್ಲು ಧ್ಯಾನ ಮಾಡ್ತಿದ್ದಾರೆ.
ಈ ನನ್ನ ಹೆಂಡತಿ ಬಂದು ಇಲ್ಲಿಗೆ ಕರ್ಕೊಂಡ್ ಬಂದು ನನ್ನ ಕೆಲಸ ಆಗಿಲ್ಲ.
ಹೌದು, ಫುಲ್ಲು ಧ್ಯಾನ ಮಾಡ್ತಿದ್ದಾರೆ.
ನಾನು ಬರ್ತೇನೆ ಬರ್ತೇನೆ.
ಚಳಿ ಆಗ್ತದ?
ಹಾ.
ಏನ ತೇಪುನು ತೇಪುಂದಾದ?
ಹಾ, ನೀವು ಮಾತಾಡಿ.
ಹೇಳಿ.
ಇವತ್ತು ನಮ್ಮ ಕಾವ್ಯ ಅವ್ರು ಮಾತಾಡ್ಬೇಕು, ಮಾತಾಡಿ.
ನಾನು ಫಾಲ್ಸ್ ಹತ್ರ ಹೋದೆ, ಹೋಗಿ ತುಂಬಾ ಹೆದರಿಕೆ ಆಯ್ತು. ಹೆದರಿಕೆಗೆ ಓಡಿ ಬಂದು ಇಲ್ಲಿ ಕೂತಿದ್ದೇನೆ ಈಗ.
ಒಳ್ಳೆ ನೀರಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅವರು.
ರಾಮಕೃಷ್ಣ ಕರ್ಕೊಂಡು ಹೋಗಿದ್ದಾರೆ. ತುಂಬಾ ಭಯ ಆಯ್ತು. ಸೊ ಇದು ಫಸ್ಟ್ ಟೈಮ್ ಈ ತರ ಒಳಗಡೆ ಹೋಗಿದ್ದು.
ನಾನು ಹೋಗ್ಲಿಲ್ಲ, ತುಂಬಾ ಕೋಲ್ಡ್ ಇದೆ. ಯಾವ ಎಲ್ಲ ಲಾಗಲ್ಲಿ ನಾನು ಹೇಳೇ ಹೇಳ್ತೀನಿ, ತುಂಬಾ ನೀರಂದ್ರೆ ತುಂಬಾ ಹೆದರಿಕೆ ಜಾಸ್ತಿ.
ನಂಗೆ ಸಹ ತುಂಬಾ ಇವತ್ತು ನಂಗೆ ಕಿವಿಗೆ, ಮೂಗಿಗೆ, ಬಾಯಿಗೆಲ್ಲ ನೀರು ಹೋಗಿದೆ.
ಸೇಮ್ ಇವರು ಸಹ.
ರಾಮಕೃಷ್ಣ ಮುಳಿಸಿ ಕರ್ಕೊಂಡು ಹೋಗಿದ್ದಾರೆ.
ತುಂಬಾ ಭಯ ಆಯ್ತು. ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು.
ನಾನ್ ಮಾತ್ರ ಬರಲ್ಲ, ಎಷ್ಟು ಮಾಡಿದ್ರು ನಾನು ಬರಲ್ಲ. ನಂಗೆ ಅಷ್ಟು ಕ್ರೇಜ್ ಇಲ್ಲ ನೀರು. ಕಾಮತ್ರಿಗೆ ತುಂಬಾ ಕ್ರೇಜ್, ಅವರಿಂದನೇ ನಾನು ಫಾಲ್ಸಿಗೆ ಅಂತ ಬರೋದು ಯಾವಾಗ್ಲೂ.
ನಮಗೂ ಅಷ್ಟೇ, ರಾಮಕೃಷ್ಣ ತುಂಬಾ ಇಷ್ಟ. ಇನ್ನೂ ಸಹ ಅವರಲ್ಲಿ ಫಾಲ್ಸ್ ಕೆಳಗಡೆ ಕೂತ್ಕೊಂಡಿದ್ದಾರೆ. ನಾನು ಓಡ್ ಬಂದು ಇಲ್ಲಿ ಕೂತಿದ್ದೇನೆ ಶೈಲಿ ಪಕ್ಕ. ನನ್ಗೂ ಆಗುದಿಲ್ಲ ನೀರಿಗೂ ನನ್ಗೂ ತುಂಬಾ ದೂರ.
ಅಲ್ಲ, ಅವ್ರು ಹೇಳಿದ್ರು ನೋಡು ಅವಳು ಕೂತಿದ್ದಾಳೆ ಅಂತ. ನಾನ್ ಕೂತಿದ್ದಲ್ಲ, ನಾನ್ ಬಿದ್ದಿದ್ದಲ್ಲ ನೀರಲ್ಲಿ.
ತುಂಬಾ ಭಯ ಆಯ್ತು ನೀರಲ್ಲಿ ಹೋದರೆ. ಮತ್ತೆ ನೀರಂದ್ರೆ ತುಂಬಾ ಭಯ ನನಗೆ ಸಹ.
ಸೇಮ್ ಟೇಸ್ಟ್ ಆಲ್ಮೋಸ್ಟ್. ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ ಅವರಿಗೆ.
ಹೌದು.
ಸೇಮ್ ನನ್ಗೂ ಕೂಡ. ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಾರೆ ನಂಗೆ, ತುಂಬಾ ಹುಷಾರ್ ನಗ್ತಾ. Nice to meet to Kavya.
Thank you. ನಡ್ಕೊಂಡು ಹೋಗ್ತಾ ಇದ್ದೇವೆ, ಬಟ್ ಕಲ್ಲೆಲ್ಲ ಜಾರ್ತಾ ಉಂಟು. ನಿಧಾನದಲ್ಲಿ ಹೋಗ್ತಾ ಇದ್ದೇವೆ.
ಬಿದ್ರೆ ಇಬ್ರು ಬೀಳ್ಬೇಕು.
ಬಿದ್ರೆ
ಫೋಟೋ ಸೂಪರ್ ಬರ್ತಿದೆ. ಫೋಟೋಗ್ರಾಫರ್ ಯಾರಂತ ಕೇಳ್ಬೇಕು. ಆಯ್ತಾ?
ಹಾ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಗೆ ತುಂಬಾನೇ ಇಷ್ಟ ಆಗಿದೆ. ತುಂಬಾ ಕೋಲ್ಡ್ ಇದೆ. ಎಂತ ಲವರ್ಸ್ ಸ್ಪಾಟ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಇದ್ದಾರೆ ಇಲ್ಲಿ.
ತುಂಬಾ ಲವರ್ಸ್ ಸಹ ಬಂದಿದ್ದಾರೆ. ಹೆದ್ರಿ ಹೆದ್ರಿ ಮೂಲೆ ಮೂಲೆ ಹೋಗ್ತಿದ್ರು ನಮ್ಮನ್ನು ನೋಡಿ, ನಮ್ಮ ಕ್ಯಾಮೆರಾ ನೋಡಿ ಅಲ್ವಾ?
ಹೌದು,
ಕಾವ್ಯನ್ಗೆ ಖುಷಿ ಆಗಿದೆ. ಅವರು ರಾಮಕೃಷ್ಣ ಅವ್ರು ಹೇಳಿದ್ರು ನೀರ್ ಇರ್ಲಿಕ್ಕಿಲ್ಲ ಅಂತ. ತುಂಬಾ ನೀರಿದೆ. ಎಷ್ಟ್ ಸಾಕಲ್ಲ ನೀರು?
ಇಷ್ಟು ಸಾಕು, ಇಷ್ಟು ಸಾಕು.
ಸಾಕಲ್ಲ ನಿಮ್ಗೆ? ಧಾರಾಳ ಸಾಕು. ಅವ್ರು ಈ ಕಡೆ ಬರೋದೇ ಇಲ್ಲ, ಅವ್ರು ಆ ಕಡೆ ಹೋಗಿದ್ದಾರೆ. ಬಟ್ ನಾವೆಲ್ಲ ಅಷ್ಟು ಹೋಗ್ಲಿಲ್ಲ. ತುಂಬಾ ಕೋಲ್ಡ್ ಇದೆ. ಇನ್ನೊಂದು ಕಲ್ಲು ತುಂಬಾ ಇದೆ, ಅಷ್ಟು ದೂರ ಹೋಗಕ್ಕಾಗಲ್ಲ. ಅವ್ರ ಹೆಂಡತಿನ ಒಳ್ಳೆ ಮೊಸಳೆ ಮಂಗಂಗ್ ಇಟ್ಕೊಂಡು ಹೋಗುತ್ತಲ್ಲ, ಆ ತರ ಹೇಳ್ಕೊಂಡು ಹೋಗಿದ್ದಾರೆ ಅವರು. ಅವ್ರ ಕಾಲಿಗೆಲ್ಲ ತಾಗಿದೆ ಪಾಪ.
ಅದು ವಿಡಿಯೋ ಎಲ್ಲ ಮಾಡಿದ್ರಾ?
ಮಾಡಿದ್ವಿ, ಅದು ಅವ್ರು ಯಾರೋ ಕೊಟ್ಟಿದ್ದೆ ಯಾರ ಹತ್ರನೋ, ಆಗ್ಲಿಲ್ಲ ಅನ್ಸತ್ತೆ.
ಓ.
ಮತ್ತೆ ಹೇಗಾಗಿದೆ ಎಕ್ಸ್ಪೀರಿಯನ್ಸ್ ಅಂತ ಅವ್ರ ಹತ್ರ ಕೇಳು. ನಿಮ್ಗೆ ಹೇಗಾಯ್ತು?
ನನಗೆ ಬಹಳ ಖುಷಿ ಆಯ್ತು. ನನಗೆ ಇವರ ಕಂಪನಿ ಸಹ ಖುಷಿ ಆಯ್ತು. ರಾಮಕೃಷ್ಣ ಮುಂಚಿನಿಂದಲೇ ನಮ್ಗೆ ಫ್ರೆಂಡ್.
ಫ್ರೆಂಡ್
ಅದೇ ರೀತಿ ಕಾವ್ಯ ಮೇಡಮ್ ಸಹ ನಮ್ಮೊಟ್ಟಿಗೆ ಬಂದಿದ್ದಾರೆ. ಫುಲ್ ಎನರ್ಜೆಟಿಕ್ ಆಗಿ ಎಲ್ಲ ವಿಷಯದಲ್ಲಿ ಸಹ ಅವರು ಬರ್ತಾರೆ. ಹಾಗಾಗಿ ತುಂಬಾ ಖುಷಿ ಆಯ್ತು. ನಮ್ಗೆ ಫಸ್ಟ್ ಟೈಮ್ ಈ ತರ ಕಪಲ್ಸ್ ಸಿಕ್ಕೋದು. ತುಂಬಾ ಜನ ನಮ್ಮೊಟ್ಟಿಗೆ ಬಂದಿದ್ದಾರೆ ಕಪಲ್ಸ್. ಒಮ್ಮೆ ಬಂದ್ರೆ ನೆಕ್ಸ್ಟ್ ಬರೋದಿಲ್ಲ, ಮೈಕೈ ನೋವು ಅದು ಇದು ಅಂತ ಹೇಳಿ.
ರೈಡಿಂಗ್ ಅಷ್ಟು ಕಷ್ಟ ಇದೆ,
ರೈಡಿಂಗ್ ಕಷ್ಟ ಉಂಟು. ಇವರಿಗೆಲ್ಲ ಸ್ವಲ್ಪ ಅಭ್ಯಾಸ ಇದ್ದದ್ರಿಂದ ಆಗ್ತದೆ. ಖುಷಿ ಆಯ್ತು.
ಸ್ವಲ್ಪ ಬೋಲ್ಡ್ ಮೆಂಟಾಲಿಟಿ ಬೇಕಾಗತ್ತೆ
ಹೌದು,
ಹೌದು
ರೈಡಿಂಗ್ ಅಂದ್ರೆ, ಹೀಗೆ ಆಗಲ್ಲ ಅಲ್ವಾ?
ಅಂದ್ರೆ ಬಿಸಿಲು, ಮಳೆ, ಗಾಳಿ, ಚಳಿ ಅದೆಲ್ಲ ಲೆಕ್ಕಕ್ಕೆ ಇಟ್ಟು ಬದಿಗಿಟ್ಟು ಬರ್ಬೇಕು.
ಹೌದು ಹೌದು ಹೌದು
ಯಾಕಂತ ಹೇಳಿದ್ರೆ ಬಿಸಿಲು ಆಗ್ತದೆ, ಅದೆಲ್ಲ ಎಂಜಾಯ್ ಮಾಡ್ಕೊಂಡು ಬರ್ಬೇಕು. ಬಿಸಿಲು ಟೈಮಲ್ಲಿ ಬಿಸಿಲು, ಮಳೆ ಟೈಮಲ್ಲಿ ಮಳೆ, ಹಾಗಿದ್ರೆ ಮಾತ್ರ ರೈಡಿಂಗ್ ಸಾಧ್ಯ.
ಹೌದು ಹೌದು
ಇಲ್ಲದ್ರೆ ಕಾರಲ್ಲಿ AC ಹಾಕಿ ಬರ್ಬೋದು. ಇದು ಒಂದು ಅದು ಒಂದು ಇಂಟ್ರೆಸ್ಟ್ ಇದ್ದವರಿಗೆ ಮಾತ್ರ ಇದು ಗೊತ್ತಾಗೋದು, ಇದರ ಮಜಾ ಅಲ್ವಾ?
ಹೌದು ಹೌದು.
ಹೇಗಾಯ್ತು ರೈಡ್?
ನಂಗೆ ತುಂಬಾ ಖುಷಿ ಆಯ್ತು, ತುಂಬಾ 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 ಖುಷಿ ಆಯ್ತು.
ಬಂದದೆ ಗೊತ್ತಾಗ್ಲಿಲ್ಲ ಅಲ್ಲ, 100 ಕಿಲೋಮೀಟರ್.
ಹೌದು, ಬಂದದೇ ಗೊತ್ತಾಗಿಲ್ಲ, ಹೇಗೆ ಬಂದು ಇಲ್ಲಿ ಹೇಗೆ ರೀಚ್ ಆದೆವು ಅಂತಾನೆ ಗೊತ್ತಾಗಿಲ್ಲ, ಅಷ್ಟು ಖುಷಿ ಆಯ್ತು.
ಹೌದು
ತುಂಬಾ ಟೈಮಿಂದ ಇಲ್ಲಿಗೆ ಬರ್ಬೇಕಂತ ಯಾವಾಗ್ಲೂ ಹೇಳ್ತಾ ಇದ್ವಿ. ತೀರ್ಥಹಳ್ಳಿಯಿಂದ ಹೋಗುವಾಗ ಈ ಫಾಲ್ಸ್ ಒಂದು ಹೋಗ್ಬೇಕು ಯಾವಾಗ್ಲೂ ಹೇಳ್ತಾ ಇದ್ವಿ. ಬಟ್ ಇವತ್ತು
ಅದು ಕಾವ್ಯ ಬಂದಾಗ್ಲೇ ಬರ್ಬೇಕಂತ ಇತ್ತು, ಹಾಗೆ ಇವತ್ತು ಬಂದೆವು.
ಹೌದು.
ನೋಡಿ ಎಷ್ಟು ಬಿಲ್ಡಪ್ ಕೊಡ್ತಿದ್ದಾರೆ ನೋಡಿ ಅವ್ರು.
ಅದೇ ರೀತಿ ಕೆಳಗಡೆ ಹೋಗಿ ಒಳ್ಳೇದೊಂದು ಊಟ ಮಾಡುವ.
ಜೋರ್ ಹಸ್ವಾಗ್ತಿದೆ, ನೀರು ಕೂಡ ತರ್ಲಿಲ್ಲ ಇವತ್ತು.
ಹಸಿವು ಆಗ್ತಾ ಉಂಟು.
ನಾನು ನೀರು ಕುಡ್ದೆ ಇಲ್ಲಿ.
ಅಲ್ಲ, ನಾನ್ ನೀರ್ ಕುಡಿಲಿಲ್ಲ, ಯಾಕಂದ್ರೆ ಎಲ್ಲ ಸ್ನಾನ ಮಾಡ್ತೀರ, ಅದೊಂದ್ ತರ ಆಗತ್ತೆ.
ಈಗ ನದಿಯ
ಈಗ ಕುಡಿಬೋದು, ಯಾರು ಜನ ಇಲ್ಲ ಅಲ್ಲ.
ಹರಿಯೋ ನೀರಿಗೆ ಶಾಸ್ತ್ರ ಇಲ್ಲ ಅಂತೆ.
ಹೊರಡುವಲ್ಲ.
ಹಾ, ಅದೌದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್.
ಲೈಕ್ ಶೇರ್ ಮಾಡಿ.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ ಅಂತ ಹೇಳಿ ಅಂತ bye bye, stay bye bye bye. ಹಾಗಾದ್ರೆ ತುಂಬಾ ಜನ ಇದ್ರಲ್ಲ, ಈಗ ಯಾರಿಲ್ಲ, ಸೊ ಕುಡಿಲಿಕ್ಕೆ ಮನ್ಸಾಗತ್ತೆ. ತುಂಬಾ ಕೋಲ್ಡ್ ಇದೆ, ಸೂಪರ್ ಇದೆ ನೀರು. ರಾಮಕೃಷ್ಣ ಅವರು ಹೊಟ್ಟೆ ತುಂಬಾ ನೀರು ಕುಡಿದೇವೆ, ಹಸ್ವೇನೇ ಇಲ್ಲ ಅಂತ ಅವರಿಗೆ.
ಇಬ್ರು ಸ್ವಿಚ್ ಆಫ್ ಮಾಡ್ಕೊಳ್ಳಿ, ಭಯ ಆಗೋಯ್ತಂತ ಅವ್ರಿಗೆ.
ಫುಡ್ ಎಲ್ಲ ಟೈಮ್ ಎಷ್ಟಾಯ್ತು?
2:40.
2:40 ಆಯಿತು ಮಧ್ಯಾಹ್ನದ್ದು. ಇಲ್ಲೇ ದ್ವಾರದ ಹತ್ರ ಒಂದು ಫುಡ್ಡಿಗೆ ನಿಲ್ಲಿಸಿದ್ದೇವೆ, ಒಂದು ಸಣ್ಣ ಒಂದು ಕ್ಯಾಂಟೀನ್ ಟೈಪಲ್ಲಿ. ಇನ್ನಂದ್ರೆ ಮುಂದೆ ನಮಗೆ ಹೋದರೆ ಏನು ಸಿಕ್ಕಲ್ಲ ಅಲ್ಲ ರಾಮಕೃಷ್ಣ?
ಹೌದು
ಊಟದ ಟೈಮ್ ಕಳೆಯಿತು. ಒಳ್ಳೇದುಂಟು. ಒಂದು ಫ್ರೈಡ್ ರೈಸ್, ನೀರು ದೋಸೆ, ಚಿಕನ್ ಎಲ್ಲ ತಗೊಂಡೆವು, ಫ್ರೈಟ್ ನೀರೆಲ್ಲ. ಇನ್ನೊಂದು ಫಿನಿಶ್ ಬೇಗ ಬೇಗ ಫಿನಿಶ್ ಮಾಡ್ತೇವೆ, ಇಲ್ಲಿಂದ ಮಾಯ ಆಗ್ತೇವೆ ಪಟ್ ಅಂತ.
ಹೌದು.
ಎಸ್.
ಸೂಪರ್ ಇದೆ ಅಲ್ಲ ಚಿಕನ್?
ಹೌದಾ?
ಚೆನ್ನಾಗಿದೆ.
ನೀರ್ ದೋಸೆ.
ಫ್ರೈಡ್ ರೈಸ್ ಇಷ್ಟ ಆಯ್ತು. ಟೇಸ್ಟಿಂಗ್ ಪೌಡರ್ ಮಾಡುತ್ತೆ.
ಫುಲ್ ಬಿಸಿಲು, ಎಲ್ಲಿ ಯಾವುದೇ ಅಂಗಡಿ ಸಿಕ್ಕಲಿಲ್ಲ. ಒಂದು ಕಬ್ಬಿನ ಹಾಲಿದ್ದು ಶಾಪ್ ಸಿಕ್ಕಿತ್ತು. ಸೂಪರ್ ಮಾಡ್ತಿದ್ದಾರೆ, ಕಬ್ಬು ಒಳ್ಳೆ ಟೇಸ್ಟ್ ಸಹ ಉಂಟು. ಒಂದು ಕುಡಿತಿದ್ದಾರೆ.
ಚಿಯರ್ಸ್.
ಎಸ್.